ನೀವು ಬಡತನದಲ್ಲಿದ್ದೀರಾ? ನಿಮ್ಮ ಬಳಿ ಹಣ, ಜ್ಞಾನ ಇಲ್ಲ ಎಂದು ಕೈಕಟ್ಟಿಕೊಂಡು ಕುಳಿತಿದ್ದೀರಾ? ನಿಮ್ಮಿಂದ ಯಾವುದೇ ಸಾಧನೆ ಅಸಾಧ್ಯ ಎಂದುಕೊಂಡಿದ್ದೀರಾ? ಹಾಗಾದರೆ ನಾನು ಈಗ ಹೇಳಲು ಹೊರಟಿರುವ ಕಥೆಯು ನಿಮ್ಮ ಮನಸ್ಸಿನಲ್ಲಿರುವ ಕೀಳರಿಮೆಯ ಭಾವನೆಯನ್ನು ಹೊರಹಾಕಬಲ್ಲದು. ಈ ಕಥೆಯನ್ನು ಕೊನೆಯವರೆಗೂ ಕೇಳಿ. ಒಂದು ಸಣ್ಣ ಹಳ್ಳಿಯಲ್ಲಿ ಮುಂಜಾನೆಯ ಮಂಜಿನ ಸಮಯದಲ್ಲಿ ಒಬ್ಬ ಭಿಕ್ಷುಕ ಹಳೆಯ ಬಟ್ಟೆಯನ್ನು ಧರಿಸಿ ಕೈಯಲ್ಲಿ ತಾಮ್ರದ ಪಾತ್ರೆಯನ್ನು ಹಿಡಿದು ಅನ್ನಕ್ಕಾಗಿ ಜನರ ಮನೆಯ ಮುಂದೆ ಅಮ್ಮ ಭಿಕ್ಷೆ ನೀಡಿ ಎಂದು ಬೇಡುತ್ತಿದ್ದ. ಅದರಲ್ಲಿ ಕೆಲವರು ಅನ್ನ ನೀಡುವರು, ಇನ್ನು ಕೆಲವರು ಕೋಪದಿಂದ ಮುಂದೆ ಹೋಗು ಎಂದು ಹೇಳುತ್ತಿದ್ದರು. ಆದರೆ ಆ ಭಿಕ್ಷುಕ ಕೋಪ ಮಾಡಿಕೊಳ್ಳದೆ ಯಾವಾಗಲೂ ಮುಖದಲ್ಲಿ ನಗು ಇಟ್ಟುಕೊಂಡಿದ್ದ. ಆತನಿಗೆ ಜೀವನದ ಕಷ್ಟಗಳು ಗೊತ್ತಿದ್ದರೂ ಆತನು ಧೈರ್ಯ ಕಳೆದುಕೊಂಡಿರಲಿಲ್ಲ. ಒಮ್ಮೆ ಊರಿನ ಶಾಲೆಯ ಹತ್ತಿರ ಹೋಗಿದ್ದಾಗ ಮಕ್ಕಳು ಅವನನ್ನು ನೋಡಿ, ನೀನು ಎಷ್ಟು ಬಡವ, ಜೀವನವೆಲ್ಲ ಭಿಕ್ಷೆ ಬೇಡುವುದರಲ್ಲೇ ಹೋಯಿತು ಎಂದು ನಕ್ಕರು. ಆಗ ಭಿಕ್ಷುಕ, ಹೌದು, ನಾನು ಭಿಕ್ಷುಕ, ಆದರೆ ಒಂದು ದಿನ ನಾನು ನನ್ನ ಶ್ರಮದಿಂದ ಏನಾದರೂ ಸಾಧಿಸುವೆ ಎಂದು ಆತ್ಮವಿಶ್ವಾಸದಿಂದ ಹೇಳಿದಾಗ ಮಕ್ಕಳು ನಗುತ್ತಾ ಶಾಲೆಯ ಒಳಗೆ ಹೋದರು. ಆದರೆ ಆ ಮಾತು ಭಿಕ್ಷುಕನ ಮನಸ್ಸಿನಲ್ಲಿ ಆಳವಾಗಿ ಬೇರುಬಿಟ್ಟಿತು. ಆ ದಿನ ರಾತ್ರಿ ಅವನು ತನ್ನ ಜೀವನವನ್ನೇ ಬದಲಿಸಬೇಕೆಂದು ತೀರ್ಮಾನಿಸಿದ. ಮುಂದಿನ ದಿನಗಳಿಂದ ಭಿಕ್ಷೆ ಬೇಡುವ ಬದಲು ಅವನು ಊರಿನ ದೇವಸ್ಥಾನದಲ್ಲಿ ಸ್ವಚ್ಛತಾ ಕೆಲಸ ಮಾಡತೊಡಗಿದ. ಆಗ ಅಲ್ಲಿ ಬರುತ್ತಿದ್ದ ಜನರು ಆ ಭಿಕ್ಷುಕ ಏನು ಮಾಡುತ್ತಿದ್ದಾನೆ ಎಂದು ಆಶ್ಚರ್ಯಪಟ್ಟರು. ಅವನು ತಾನು ಪಡೆಯುವ ಸಂಬಳದಿಂದ ಉಳಿತಾಯ ಮಾಡಿ ಸಂಜೆ ಹೊತ್ತಿನಲ್ಲಿ ಶಾಲೆಯ ಗುರುಗಳ ಬಳಿಗೆ ಹೋಗಿ ಅಕ್ಷರ ಕಲಿಯಲು ಪ್ರಾರಂಭಿಸಿದ. ಆತ ಹೆಚ್ಚು ಸಮಯ ತೆಗೆದುಕೊಳ್ಳದೆ ಓದಲು ಬರೆಯಲು ಕಲಿತುಕೊಂಡ. ನಂತರ ದೇವಸ್ಥಾನದ ಹಣಕಾಸು ಕೆಲಸದಲ್ಲಿ ಸಹಾಯ ಮಾಡಲು ಪ್ರಾರಂಭಿಸಿದ. ಅವನ ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಊರಿನವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕೆಲವು ವರ್ಷಗಳಲ್ಲಿ ಅವನ ದುಡಿಮೆಯ ಫಲವಾಗಿ ಅವನಿಗೆ ದೇವಸ್ಥಾನದ ಅಧಿಕಾರ ಸ್ಥಾನ ದೊರಕಿತು. ಒಮ್ಮೆ ಆ ದೇವಾಲಯಕ್ಕೆ ಬಾಲಕನು ಬಂದಿದ್ದ. ಆಗ ಭಿಕ್ಷುಕನಿಗೆ ಕೇಳ್ತಾನೆ, ನೀನು ಇಷ್ಟು ಹೇಗೆ ಬದಲಾಯಿಸಿಕೊಂಡೆ ಅಂದಾಗ ಭಿಕ್ಷುಕ ನಗುತ್ತಾ, ಜೀವನದಲ್ಲಿ ಬಡತನ ಶಾಪವಲ್ಲ, ಮನಸ್ಸಿನ ಬಡತನವೇ ನಿಜವಾದ ದೌರ್ಭಾಗ್ಯ. ಯಾರಾದರೂ ನಮ್ಮನ್ನು ತಿರಸ್ಕರಿಸಿದರೂ ನಾವು ನಮ್ಮ ಶ್ರಮದಿಂದ ಬದುಕನ್ನು ಬದಲಾಯಿಸಬಹುದು ಎಂದ.
ಈ ಮಾತು ಎಲ್ಲರಿಗೂ ಪ್ರೇರಣೆಯಾಯಿತು. ಆ ಭಿಕ್ಷುಕನ ಕತೆ ಊರಿನಲ್ಲಿ ಮಾದರಿಯಾಯಿತು. ಸ್ನೇಹಿತರೆ, ಈ ಕಥೆಯಿಂದ ನಮಗೆ ತಿಳಿದು ಬರುವ ಅಂಶವೇನೆಂದರೆ, ಜೀವನದಲ್ಲಿ ನಾವು ಯಾವುದೇ ಸ್ಥಿತಿಯಲ್ಲಿ ಇರಲಿ ಶ್ರಮ ಮತ್ತು ಧೈರ್ಯದಿಂದ ಬದಲಾವಣೆ ತರಬಹುದು. ಬಡತನ, ತೊಂದರೆ, ಕಷ್ಟ ಇವೆಲ್ಲವೂ ನಮ್ಮ ಒಂದೇ ಒಂದು ನಿರ್ಧಾರ ಮತ್ತು ಪರಿಶ್ರಮದ ಮುಂದೆ ಬರೀ ಶೂನ್ಯ ಎಂದು ಗೊತ್ತಾಗುತ್ತದೆ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ನಲ್ಲಿ ಬರೆಯಿರಿ. ಧನ್ಯವಾದಗಳು.